ಹೆಣ್ಣು ಮಗು ಬೇಕಂತೇಳಿ ಈಗ ಅನ್ಸಾಕತೈತ್ರಿ. ನಾನು ನೀವು ಪ್ರಗ್ನೆಂಟ್ ಇದ್ದೀರಾ, ಪ್ರಗ್ನೆಂಟ್ ಇದ್ದೀರಾ, ಹೇಳ್ರಿ ಹೇಳ್ರಿ, ಯಾಕೆ ಹೇಳ್ತಿಲ್ಲ ಅಂತೇಳಿ. ಹಾಂ ಸಾಕು, ಮಾಡಿದ್ದು ಪಲ್ಯದಾಗ ಹಸಿ ಎಣ್ಣೆ ಹಾಕ್ತಾರೆ ನೋಡ್ರಿ ಇವರು.
3 ತಾಸು ದಬ ದಬ ಬೀಳ್ಬೇಕು ದಬಾಶಿ.
ಹಾಂ, ಅಂದ ಮಸಾಲೆ ತುಂಬಿರೋ ಬದ್ನೆಕಾಯಿನ ಹಾಕ್ತೀನಿ. ಮಾಡಿದೆ ಯಜಮಾನ್ರ ಕೇಳಿದೆ, ಆಯ್ತು ಬಿಡು ತೊಗೊಂಬಿಡು ಅದೊಂದು ಅಂತ ಅಂದ್ರೆ, ಹಾಗಾಗಿ ಮತ್ತೆ ಅದೊಂದು ಆರ್ಡ್ರ್ ಮಾಡಿದ್ರಿ. ನಾನು ಬೇಗ ಹಾಸ್ಪಿಟ್ಲಿಗೆ ಹೋಗೋದಿಲ್ಲ, ಏನೋ ನನಗೇನಾದರೂ ಬೇಗ. ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಬರೀ ಇವತ್ತು ಟೈಮು 11 ಗಂಟೆ ಐತ್ರಿ. ಈಗ ಲಾಗ್ ಚಾಲೂ ಮಾಡೀನಿ. ಇವತ್ತು ಏನೇನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಬರ್ರಿ. ಮನ್ವಿತ ಸ್ಕೂಲ್ಗೆ ಹೋದ್ರಿ. ನೆಕ್ಸ್ಟು ಈಗ ಕೆಲಸ ಅದಾವು. ಇವತ್ತು ಸ್ವಲ್ಪ ಕೆಲಸ ಬೇರೆ ಬೇರೆವೆಲ್ಲ ತೊಗೊಂಡೀನಿ, ಅಂದ್ರೆ ಪ್ಲ್ಯಾನ್ ಇಟ್ಟೀನಿ ಇವೆಲ್ಲ ಮಾಡ್ಬೇಕಂತೇಳಿ, ಅವಿಷ್ಟು ಮಾಡಬೇಕು. ನನಗೆ ನಿನ್ನ ರಾತ್ರೆಲ್ಲ ಕೆಮ್ಮಿನ್ರಿ, ಹೊಟ್ಟೆ ನೋವು ಆಗ್ಬಿಟ್ಟೈತಿ, ಕೆಮ್ಮಿ ಕೆಮ್ಮಿ ಅಷ್ಟು ಕೆಮ್ಮು ಬಂದೈತಿ. ಟ್ಯಾಬ್ಲೆಟ್ಸ್ ಎಲ್ಲ ತೊಗೊತೀನಿ, ಆದರೂ ಕಡಿಮೆ ಆಗಿಲ್ಲ. ನಾನು ಬೇಗ ಹಾಸ್ಪಿಟ್ಲಿಗೆ ಹೋಗೋದಿಲ್ಲ, ಏನೋ ನನಗೇನಾದರೂ ಬೇಗ ಹೋಗಲ್ಲ. ನಾನು ನೋಡೋಣ ನೋಡೋಣ ಅಂತ ಬಿಟ್ಟಿನ. ಆದ್ರೆ ರಾತ್ರಿ 2 ದಿನ ಆತು, ಈಗ ರಾತ್ರಿ ಸರಿ ನಿದ್ದೆ ಆಗೋಲ್ದು, ಬರೀ ಕೆಮ್ಮೋದು ಕೆಮ್ಮೋದು. ರಾತ್ರಿ ಜಾಸ್ತಿ ಆಗುತ್ತೆ, ಹಗಲಿ ಕಡಿಮೆ ಇರುತ್ತಾ ನೋಡಬೇಕು. ಆದ್ರೆ ದವಾಖಾನೆಗೆ ನೋಡ್ತೀನಿ, ಇವತ್ತಿಲ್ಲ ನಾಳೆ. ಇವತ್ತೊಂದು ದಿವ್ಸ ಬರೀ ಟ್ಯಾಬ್ಲೆಟ್ ಮೇಲೆ ನೋಡ್ತೀನಿ, ಕಡಿಮೆ ಆದ್ರೆ ಆಗ್ಬೋದು. ಬರೀ ಈಗ ಲಾಗ್ ಚಾಲೂ ಮಾಡತ್ತೀನಿ. ಇವತ್ತಿನ ದಿನ ಏನೇನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ನೇಹಿತರೆ, ಈಗ ನೀವೆಲ್ಲ ಮನೆ ಲಾಗ್ನಾಗೆಲ್ಲ ಆಲ್ಮೋಸ್ಟ್ ಹೇಳಿದ್ರಿ, ಮನೆ ಸಾಮಾನು ಜೋಡಿಸ್ಕೊಂಡಿದ್ದು ಎಲ್ಲ ವಿಡಿಯೋದಾಗ ವ್ಲಾಗೆಲ್ಲ ನೋಡಿ ಎಣ್ಣೆದು ಒಂದು ಬಾಟಲ್ ಸಿಗುತ್ತೆ ಅಂತ ತೊಗೊಂಬಿಡ್ರಿ ಅಂತ ಹೇಳಿದ್ರಿ. ಹಾಗಾಗಿ ನಾನು ಯೋಚನೆ ಮಾಡಿದೆ, ಯಜಮಾನ್ರ ಕೇಳಿದೆ, ಆಯ್ತು ಬಿಡು ತೊಗೊಂಬಿಡು ಅದೊಂದು ಅಂತ ಅಂದ್ರು. ಹಾಗಾಗಿ ಮತ್ತೆ ಅದೊಂದು ಆರ್ಡ್ರ್ ಮಾಡಿದ್ರಿ. ನಾನು ಬಂದವು. ಬರ್ರಿ ಏನೇನೈತೆ ನೋಡೋಣ. ಇದು ಆಫರ್ ಇತ್ತು, ಹಾಂ ಆಫರ್ ಇತ್ತು ರೀ. ಅದ್ರ ಜೊತೆಗೆ ಮತ್ತು ಬೇರೆ ಬೇರೆ ಸಣ್ಣ ಸಣ್ಣ ಮಸಾಲೆ ಹಾಕವ್ರಿ. ಆ ಮುಚ್ಚಳಕ್ಕೆ ಹೋಲು ಇರ್ತಾವಲ್ರಿ, ಹಾಂ ಇದು ಇರ್ಲೈತೆ ನೋಡ್ರಿ. ಕಾಚಿಂದ ಹೇಗೆ ಅದು ರ್ಯಾಕ್ ಒಳಗೆ ಮುಂದೆ ಜಾಗ ಐತಲ್ರಿ, ಇವು ಕೂಡ್ತಾವು. ಗಟ್ಟಿ ಹಿಡ್ಕೊ, ಕಾಚು ಕಂದ ಅದು ಹೊಡೆದು ಎರಡು ಇವು ಬಂದವು ನೋಡ್ರಿ, ಚಂದ ಅದಾವು. ಕೈ ಬಿಡಮ್ಮ, ಈಗ ಹಿಡ್ಕೊ, ಗಟ್ಟಿ ಹಿಡ್ಕೊ.
ಇನ್ನೊಂದು ಇನ್ನೊಂದು
ಹಿಂಗೆ ಹಿಂಗೆ ರೀ. ಇದಕ್ಕೆ ಇಲ್ಲಿ ಕ್ಯಾಪ್ ಇರ್ಬೇಕು ಮೋಸ್ಟ್ಲಿ ಅಲ್ಲೇ.
ಇನ್ನೊಂದು
ಹಾಂ, ಹಿಂಗೆ ಒಂದು ಸೈಡ್ ಫುಲ್ ಓಪನ್ ಕೊಟ್ಟಿರ್ತಾರೆ ರೀ, ಜಾಸ್ತಿ ಹಾಕೊಳ್ಳೋದು. ಒಂದು ಸೈಡ್ ಹಿಂಗೆ ಈ ಥರ ಇರುತ್ತೆ ರೀ. ಎಸ್, ಹೋಲ್ ಹೋಲ್ ಐತಿ ಹಿಂಗೆ ಹಾಕೊಳಕ್ಕೆ. ಎರಡು ಅವೇ ಸುಮ್ಮನೆ ಕನ್ನ ಮುರಿದು ಇಷ್ಟು ಕ್ಯಾಪ್ ಅವು. ಓಕೆ, ನೆಕ್ಸ್ಟು ಇವು ಎರಡು ಇವನ್ ಕೊಟ್ಟಾರೆ, ಅದು ಬಾಟಲ್ದು ಕ್ಯಾಪ್ ಇವು. ನನಗೆ ಯೂಸ್ ಮಾಡೋಕೆ ಗೊತ್ತಿಲ್ಲ, ನೋಡ್ಕೋತೀನಿ ತಡ್ರಿ. ಅಷ್ಟಾಗಿ ಎರಡು ಕೊಟ್ರ. ಜೊತೆಗೆ ಅದ್ರ ಜೊತೆಗೆ ಇವು ಫ್ರೀ ಇದ್ದಂಗೆ ಇದ್ವೇನ್ರಿ. ಇದು ಒಂದು ಎಣ್ಣೆ ಹಚ್ಚೋದು, ಇದು ಇರಲಿಲ್ಲ ರೀ ನನ್ನ ಕಡೆ, ಅದಕ್ಕೆ ಇದೊಂದು ಬಂದಿದ್ದು ಚಲೋ ಆತು. ಅದು ಒಂದು ಇದು ಏನೇನು ರೀ ಇನ್ನೊಂದು ಈ ಕಡೆ ಓಪನ್ ಮಾಡೋಣ ತಡ್ರಿ, ನೋಡಿಲ್ಲ ನಾನು.
ಇದೊಂದು.
ಅದು ಒಂದು ತಡಿ ತೆಗೇನು ತಡಿ, ಫಸ್ಟ್ ಇವು ನೋಡೋಣ.
ಈಗ ಬಂದ್ರಿ ನಮ್ಮ ಮನು ತನು ಓಪನ್ ಮಾಡೋರಿಗೆ ಬಿಡಲಿಲ್ಲ. ಇದು ಎದಕ್ಕೆ ಯೂಸ್ ಮಾಡೋದು ಹೇಳ್ರಿ, ಕಮೆಂಟ್ ಮಾಡ್ರಿ. ನಂಗೆ ಗೊತ್ತಿಲ್ಲ ಇದ್ರ ಬಗ್ಗೆ. ಇದಂತೂ ಗೊತ್ತು, ಚಪಾತಿಗೆ ದೋಸೆಗೆ ಎಣ್ಣೆ ಹಚ್ಚಕ್ಕೆ ಅನ್ನೋದು. ಮೊದಲು ಒಂದ್ಸರಿ ಇತ್ತು ಅದು, ಎಲ್ಲ ಕಳೆದೆ ಅದನ್ನ. ನೆಕ್ಸ್ಟು ಹಾಂ ಎರಡು ಬಂದವ್ರಿ ಇವು ಎಣ್ಣೆ ಹಾಕವು. ಎಷ್ಟು ಚಂದ ಪ್ಯಾಕ್ ಮಾಡಿರ್ತಾರೆ ನೋಡಿ, ಕಾಜಿಂದ ಇರೋದ್ರಿಂದ ಭಾಳ ಚಂದ ಪ್ಯಾಕಿಂಗ್ ಭಾಳ ಚಲೋ ಬಂದಿರ್ತಾವೆ. ನಾನು ಅಷ್ಟು ತೊಗೊಂಡ ತರ್ಸಿನಲ್ಲ, ಒಂದಂದ್ರೆ ಒಂದು ಏನೂ ಮಿಸ್ಟೇಕ್ ಇರಲಿಲ್ಲ, ಯಾವ ಒಡೆದಿದ್ದು ಒಡೆದಿದ್ದು ಬರ್ತಿರಲಿಲ್ಲ, ಮಸ್ತ್ ಮಾಡಿರ್ತಾರೆ. ಬಿಚ್ಚಕ್ಕೆ ತ್ರಾಸ ರೀ, ಆ ಪರಿ ಹಚ್ಚಿರ್ತಾರೆ ಇವಕ್ಕೆ. ಹಾಂ ನೋಡಿ, ವಾವ್, ದೊಡ್ಡದು ರೀ, ಒಂದೊಂದು ಲೀಟ್ರ್ ಹಿಡಿತಾವೇನು ಮೋಸ್ಟ್ಲಿ.
ಬೋತಲ್.
ನೋಡ್ರಿ ಎಷ್ಟು ಚಂದ ಅದಾವ.
ಬೋತಲ್ ಅದು.
ಈ ಕ್ಯಾಪ್ ಕಂದ ಇದಕ್ಕೆ ಹಾಕೋದ ಹಿಂಗೆ.
ಬೋತಲ್ ಅದು.
ಹ್ಞೂ ಕಂದ, ಬಾಟಲ್ ಎಣ್ಣೆ ಹಾಕೋದು ಬಾಟಲ್. ಓಕೆ, ಹಿಂಗನ್ರಿ ಇದು ಮಸ್ತ್ ಐತಿ ಇದು. ಹಾಂ, ಹಿಂಗೆ ಕ್ಯಾಪ್ ಹಿಂಗೆ ಓಪನ್ ಮಾಡೋದು, ಈ ಕ್ಯಾಪ್ ಹಿಂಗೆ ಓಪನ್ ಮಾಡೋದು, ಈ ಥರ ಐತಿ ಇದು.
ನಾನು
ಹಿಂಗೆ ಹಾಕಿ ಎಣ್ಣೆ ಹಿಂಗೆ ಹಾಕೋದು, ಮತ್ತು ಹಿಂಗತೆ ಕ್ಲೋಸ್ ಮಾಡ್ತದೆ. ಕಾಜ್ ಕಂದ, ಪ್ಲಾಸ್ಟಿಕ್ ಅಲ್ಲ, ಆಟ ಆಡೋಕೆ ನೆನಪಿರ್ಲಿ. ಎರಡು ಅದಾವೆ ರೀ, ಒಂದು ಯೂಸ್ ಮಾಡಿ ಒಂದು ತಗೋತೀನಿ ರೀ. ನಮಗೇನು ಎರಡರ ಅವಶ್ಯಕತೆ ಇಲ್ಲ, ಅಲ್ಲಿ ಒಂದೇ ಎಣ್ಣೆ ತಿನ್ನೋದು ನಾವು. ಒಂದು ದೇವ್ರಿಗೆ ಯೂಸ್ ಮಾಡೋಕ್ಕಂತ ಒಂದು ಬಾಟಲ್ ಬೇರೆ ಐತಿ, ಇದು ಒಂದು ಎತ್ತಿಟ್ಕೋತೀನಿ ರೀ, ಒಂದಿರಲಿ, ಹೇಳಕ್ಕೆ ಬರಲ್ಲ ನಮ್ಮ ಮನೆಗೆ ಯಾವಾಗ ಹೊಡಿತಾವ ಅಂತೇಳಿ. ಎರಡು ಮಂದಿ ಚಲೋನ ಐತಿ ಇದನ್ನ. ಇದು ಹೆಂಗೈತಿ ಹಂಗೆ ಪ್ಯಾಕ್ ಮಾಡಿ ಇಟ್ಬಿಡೋದ್ರಿ ಇದು ಒಂದನ್ನು.
ಮಮ್ಮಿ, ನಾನು ಎಣ್ಣೆ ಹಾಕಿದ್ದೆ.
ಹಾಂ, ಇದೇನು ಗೊತ್ತ್ರಿ, ಇದಕ್ಕೆ ಎಣ್ಣೆ ಹಾಕಕ್ರಿ ಇದು. ನಾವು ಅವಾಗೆಲ್ಲ ಹಳ್ಳ್ಯಾಗೆಲ್ಲ ಲಾಳ್ಕಿ ಅಂತ ಬರ್ತಿದ್ವು ರೀ.
ಮಮ್ಮಿ, ಮಮ್ಮಿ,
ಅಲ್ಲಿ ಸಂಜೆ ಸುಮ್ಮನಿರ್ಕಂದ, ಸಂಜೆ ದೀಪ ಹಚ್ಚಕ, ಚಿಮ್ನ ಹಚ್ಚಕ ಇಂಥದ್ದು. ಆದ್ರೆ ಪ್ಲಾಸ್ಟಿಕ್ ದೊಡ್ಡದು ಇರೋದ್ರಿ, ಸಾಂದೈತಿ. ಹಿಂಗೆ ಎಣ್ಣೆ ಹಾಕೋದು ಇದು. ತಾಯಿಲ್ ಕಂದಮ್ಮ, ಹಿಂಗೆ ನೋಡ್ಲೆ ಕಂದ, ತೆಗಿ ಇದನ್ನು. ಹಾಂ, ಹಿಂಗೆ ಹಿಂಗಿಟ್ಟು ಎಣ್ಣೆ ಹಾಕೋದು ಚಲೋ ಐತಿ ನೋಡ್ರಿ, ಚೆಲ್ಲಲ್ಲ ಪಲ್ಲಲ್ಲ. ವಾವ್, ಭಾರಿ ಐತಿ. ತೊಗೊಂಡಿದ್ದಕ್ಕೆ ಭಾಳ ಚಲೋ ಆತ ತೊಕಂದ. ಲಾಳ್ಕಿ ಅಂತೀವಿ ರೀ ನಾವು, ದೊಡ್ಡ ಇರ್ತಿದ್ವು ಅವಾಗ ಹಳ್ಳ್ಯಾಗೆಲ್ಲ. ಸಂಜೆ ಮುಂದೆ ದೀಪ ಹಚ್ಚಕ, ಲಾಟನ್ ಹಚ್ಚಕ, ಚಿಮ್ಣೆ ಎಣ್ಣೆ ಹಾಕಕ್ಕೆ ಯೂಸ್ ಮಾಡ್ತಿದ್ವಿ ಅದನ್ನು. ಭಾಳ ಇಷ್ಟ ಆತ ನನಗಂತೂ ಇದು.
ಅಂದು.
ತಗೋ, ನಿಂಗೂ ಇಷ್ಟ ಆತಾ? ಇವೆರಡಂತೂ ನಂಗೆ ಭಾಳ ಭಾಳ ಅವಶ್ಯಕತೆ ಇತ್ತಿದು. ಆ ಜಾಗ ಖಾಲಿ ಖಾಲಿ ಅನ್ಸೋದಲ್ರಿ, ಅಲ್ಲಿ ಇಡಕ್ಕೆ ಕರೆಕ್ಟ್ ಆತು. ಇನ್ನೆರಡು ಇದ್ದಿದ್ರೆ ಚಲೋ ಇರ್ತಿತ್ತು. ಎಲ್ಲ ನಂಗೆ ಯೂಸ್ ಇರೋಂಥವು ಬಂದವು, ಭಾಳ ಚಲೋ, ಪರವಾಗಿಲ್ಲ. ರೇಟ್ ನೋಡಿ ಹೇಳ್ತೀನಿ ರೀ, ನೆನಪಿಲ್ಲ ನಂಗೆ ಆರ್ಡ್ರ್ ಮಾಡಿದಾಗ.
ಇದು ತೂತ ಸಾಯಿ ಬಿಟ್ಟಲ್ಲ.
ಏನೋ ಕೊಟ್ಟಿರ್ತಾರೆ ಕ್ಯಾಶ್ ಬ್ಯಾಕ್ ಅಂತ 20 ರೂಪಾಯಿ. ಯಪ್ಪೋ, ನೀರು ನೋಡ್ರಿ, ಜಳಕ ಮಾಡ್ಸಂತಂದ ಮನ್ವಿತ್. ವಾ ಬಿಚ್ಚಿಯಾ? ಹಾಂ ಸರಿ. ನೀರಿಟ್ಟು ಬಾಂಡೆ ಇದ್ರು ಬಾಂಡೆ ತಿಕ್ಕಕ್ಕೆ ಹೋಗೀನಿ, ನೀರು ಕುದಿಯಕತ್ತೇವು ನೋಡ್ರಿ ಇಲ್ಲಿ ಹೊಗೆ ಹೊಗೆ ಆಯಾಕತ್ತೇವು. ಅಕ್ಕಿ ಹಾಕಿದ್ರೆ ಅನ್ನ ಆಗತ್ತೆ ಹಂಗೆ ಕುದ್ದವು ನೀರು. ಇವನ್ನ ಬಾಂಡೆ ತಿಕ್ಕಿದ ಮೇಲೆ ಇವನು ಒಂದು ಸರಿ ತೊಳೆದು ಇಟ್ಬಿಟ್ಟೆ ಸ್ನೇಹಿತರೆ. ಪೂರ್ತಿ ಎಲ್ಲ ನೀರು ಇಳಿಲಿ ಅದಕ್ಕೆ ಹಿಂಗೆ ಇದು ನೋಡ್ರಿ, ನಾ ಉಲ್ಟಾ ಹಾಕಿ ಹೋದ್ರೆ ಸೀದಾ ಇಟ್ಟನ್. ತನ್ನ ಕೆಲಸ ಬರೀ ಇಂಥವ್ರಿ. ನಾ ಏನು ಮಾಡ್ತಿರ್ತೀನಿ ನನ್ನ ಹಿಂದೆ ಇರ್ತಾನ, ಅದು ಮಾಡೋದೆಲ್ಲ ನೋಡಿ ಒಟ್ಟು ಒಂದು ಏನಾದರೂ ಒಂದು ಎಡವಟ್ಟು ಮಾಡಿರ್ತಾನೆ, ನಂಗೆ ಅದು ಗೊತ್ತೇ ಇರೋದಿಲ್ಲ. ಈ ಥರ ಭಾಳ ಅಂದ್ರೆ ಭಾಳ ಮಾಡ್ತಾನೆ ರೀ ಹುಡುಗ. ಹುಡುಗ ಕೈ ಸುಮ್ಮನೆ ಇರಲ್ಲ. ತೋರಿಸ್ತೀನಿ ನಿಮ್ಗೆ ಅಲ್ಲಿ ಮನೆ ಏನೇನು ಮಾಡ್ಯಾನ ಈಗ ಅನ್ನೋದು. ಬಿಟ್ಟು ನೋಡ್ರಿ, ಅವನ ಬಟನ್ ಬಿಚ್ಕೊಂಡಾನಂತ ನೋಡಿಲ್ಲ, ಅವನ ಬಟನ್ ಬಿಚ್ಕೊಂಡಿನಂತ ಯಾಲು ಬಿಚ್ಕೊಂಬಿಟ್ಟು ಸೂಪರ್. ಇದಿಷ್ಟು ನೀರೊಳಗಿಂದ ಒರೆಸಿ ಇದಕ್ಕೆ ಇವತ್ತು ಹೊಸದು ಎಣ್ಣೆ ಪ್ಯಾಕೆಟ್ ಹರಿದು ಇದಕ್ಕೆ ಹಾಕ್ತೇನೆ ರೀ. ಯಜಮಾನ್ರು ಬಂದು ನೋಡ್ತಾರೆ, ಫುಲ್ ಚೇಂಜ್ ಚೇಂಜ್ ನಮ್ಮ ಮನೆ, ಅಡುಗೆ ಮನೆ. ಇದು ಏನು ಇವೆರಡು ಇಲ್ಲೇ ನೋಡ್ರಿ ನಾ ಹೇಳಿದ್ದು, ಇಲ್ಲಿನೂ ಸ್ಪೇಸ್ ಐತಲ್ಲ, ಇಲ್ಲಿ ಎರಡು, ಇನ್ನೂ 2 ಎಕರೆ 3 ಕೊಡ್ತಾವೆ, ಇಲ್ಲಿ 3 ಕೊಡ್ತಾವೆ. ನೋಡೋಣ ಈಗ ಸದ್ಯಕ್ಕೆ ಇಷ್ಟ ಸಾಕು, ಯಾಕಂದ್ರೆ ಎಲ್ಲ ಹೆಚ್ಚೆಚ್ಚಿಗಿನ ಆಗ್ಯಾವು. ಸಾಲ್ಟ್ ಒಂದು 3 ಸಾಲ್ಟ್ ಇಟ್ಟೀನಿ ರೀ. ಹಾಂ, ಇದು ಕ್ಯಾಪ್. ಹಾಗಾಗಿ ಮತ್ತು ಈಗ ಇದ್ರಾಗ ಒಂದ್ರಾಗ ಇಡ್ಬೇಕಾಗತ್ತೆ. ನೋಡೋಣ ಏನೇನು ಹಾಕೋದಾಗತ್ತೆ ಹಾಕಿಡ್ತೀನಿ. ಈಗ ಬೇಡ್ಕಂದ ಒಣಗಲಿ ಬನ್ನಿ, ಗೂಶ್ ಮಾಡ್ಸ್ಕೊಂಬರ್ತೀನಿ ಬಾ. ಇವ್ನಿಗೆ ಈಗ ಜಳಕ ಮಾಡಿಸ್ತೀನಿ ಸ್ನೇಹಿತರೆ. ಆಟ ಬಾಕ್ಸ್ ತೊಗೊಂಡು ಆಟ ಆಡೇನಿ ರೀ ಇಷ್ಟೊತ್ತು. ಆಮೇಲೆ ಈ ಮೊಸರು ಪ್ಯಾಕೆಟ್, ಇವನ್ನ ಆಟ ಆಡೋ ಸಾಮಾನು ನೋಡ್ರಿ. ಈ ಮೊಸರು ಪ್ಯಾಕೆಟ್ ಇವತ್ತು ಬೆಳಗ್ಗೆ ಅವ್ರ ಪಪ್ಪ ತೊಗೊಂಬಂದಿದ್ರು ನಾಷ್ಟ ಮಾಡಕ್ಕೆ ಬಂದಾಗ. ಇದನ್ನ ಜೊತೆ ಆಟ ಆಡ್ಯಾನ, ಆ ಸ್ಟಿಕ್ ಜೊತೆ ಆಟ ಆಡ್ಯಾನ, ಈ ಸೆಲ್ಫಿ ಸ್ಟಿಕ್ ಇದು ಟ್ರೈಫೋಡ್ ಜೊತೆನೂ ಆಡ್ಯಾನ ಇಷ್ಟೊತ್ತು. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಲ್ಲಿ ಸ್ವಲ್ಪ ಚಾಪಿನ ಇದ್ರ ಬುಡಕ್ಕೆ ಆಡ್ಕೊಂಡು ಆಟ ಆಡ್ತೇನೆ ರೀ. ನಾವು 1 2 3 ಹೇಳ್ಬೇಕು, ತಾನು ಇದ್ರ ಬುಡಕ್ಕೆ ಹೋಗ್ಕೊಂಡಿರ್ತಾನೆ, ನಾ ಬಂದು ಹುಡುಕ್ಬೇಕು. ಹಾಂ, ಇನ್ನೇ ಮಾಡ್ಯಾನ. ಹಾಂ ಆಡು, ಹಾಂ ಕಣ್ಣು ಮುಚ್ತೀನಿ ಆಡು. 1 2 3 4 5 6 7 8 9 10. ಬಂದೆ ಬಂದೆ ಬಂದೆ, ಎಲ್ಲೈತಿ ತಾನು ನೋಡ್ರಿ. ಈ ಥರ ನೋಡ್ರಿ ಒಂದು ಆಟ. ಅದನ್ನ ಹೊತ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತಾನ, ನಾವು ಹುಡುಕ್ಬೇಕಂತ. ನಾನು ಏನು ಕೆಲಸ ಮಾಡೋವಾಗ ಓಡಿ ಬರ್ತಾನೆ, ಬಾ ಮಮ್ಮಿ ಕಣ್ಣಮುಚ್ಚಿ ಆಡೋಣ, ಬಾ ಮಮ್ಮಿ ಕಣ್ಣಮುಚ್ಚಿ ಆಡೋಣ ಅಂತೇಳಿ. ಅವ್ನು ಕರ್ದಿದ್ದಕ್ಕೆ ಒಂದು ಸರಿ ಬಂದು ಆಡು ಹೋಗ್ಬಿಟ್ರೆ ಚಲೋ ರೀ ಅದು. ಏನಾದರೂ ಬೈದ್ರೆ ಸಿಟ್ಟು ಮಾಡಿ ಕಳ್ಸಿದ್ನಂದ್ರೆ ಮುಗಿದು ಹೋತು, ಅಳಕ್ಕೆ ಚಾಲು ಮಾಡಿದ್ರೆ ಸುಮ್ಮನೆ ಆಗೋದಿಲ್ಲ. ಈ ಹುಡುಗಗೆ ಮಾತ್ರ ಹಂಗೆ ಒಂದು ಮಾತು ಕೇಳ್ತಾನಂದ್ರೆ ಅದನ್ನ ನೆರವೇರ್ಸ್ಬಿಡ್ಬೇಕ್ರಿ, ಒಂದೇ ಸರಿ ಆಗೋಲ್ವಕ್ಕ. ಹಂಗೆ ತಿರ್ಗಿದ್ರೆ ಬೀಳ್ತಿ ನೀನು. ನೆಕ್ಸ್ಟು ಇವೆಲ್ಲ ನಿನ್ನೆ ಒಗದ ಬಟ್ಟೆ ರೀ ತಂದಿಟ್ಟೀನಿ, ಮಡ್ಚಿಡ್ಬೇಕು ಇಷ್ಟನ್ನು. ಇವು ಒಗದು ಹಾಕೋದು ಒಂದೇ ಕೆಲಸ ಅಲ್ರಿ, ಇವ್ನ ಮಡ್ಚಿ ಇಡೋದು ಸೇರಿ ಮಾಡೋದು ಇದು ಒಂದು ಕೆಲಸನ. ನೆಕ್ಸ್ಟ್ ಇವತ್ತರ ಬೆಳಿಗ್ಗೆ ಒರ್ಸಣೇನ್ರಿ ಇದನ್ನ. ಇದ್ರ ಮೇಲೆ ಇಷ್ಟು ಹತ್ರ ಧೂಳು ಇರ್ತೈತಿ. ಬರೀ ಕ್ಲೀನಿಂಗ ಕೆಲಸ ನನಗಂತೂ ಸಿಕ್ಕಾಪಟ್ಟೆ ಆಗ್ಬಿಟ್ಟೈತಿ, ಸುಸ್ತಂದು ಸುಸ್ತಾಗತ್ತೆ. ಮತ್ತು ಏರ್ ಕೂಲರ್ ಇನ್ನೂ ಒಮ್ಮೆ ಯೂಸ್ ಮಾಡಿಲ್ಲ, ಯೂಸ್ ಮಾಡಿ ಮಾಡ್ತೀನಿ ನಾ ಒಂದು ಲಾಗ. ನಂಗೆ ಗೊತ್ತಿಲ್ಲ ಇದು ಯೂಸ್ ಮಾಡೋದ್ರಿ. ಅವ್ರಿಗೆ ಯಜಮಾನ್ರಿಗೆ ಒಂದು ದಿವ್ಸ ಹೇಳ್ತೀನಿ ಯೂಸ್ ಮಾಡೋಣ್ರಿ ಹೆಂಗೆ. ಮನುತನೂ ಭಾಳ ಕ್ಯೂರಿಯಾಸಿಟಿ ಆಗ್ಯಾರ ಇದನ್ನ ಹೆಂಗೆ ಆನ್ ಮಾಡೋದಕ್ಕೆ. ಮಾಡಿಸ್ತೀನಿ ಒಂದು ದಿವಸ. ಈಗ ಇವ್ನಿಗೆ ಜಳಕ ಮಾಡಿಸ್ತೀನಿ ರೀ. ಅಡುಗೆದು ಇನ್ನೂ ಏನು ರೆಡಿನ ಮಾಡಿಲ್ಲ ಸ್ನೇಹಿತರೆ. ಬೆಳಿಗ್ಗೆ ಏನು ಮಾಡಿದ್ನಲ್ರಿ, ಸೂಸ್ಲ ಮಾಡಿದ್ದೆ. ಓಪ.
ಏರ್ ಕೂಲರ್ ಅಡುಗೆ ಮನೆಗೆ ಇಡೋದಲ್ಲಮ್ಮ, ಹಾಲ್ನಾಗ ಇಡೋಣ. ನೋಡ್ರಿ ಬದ್ನೆಕಾಯಿ ಇದನ್ನ ಎಣ್ಗಾಯಿ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮನೆ ಸರಿ ಥರ ಮಾಡಲ್ಲ, ತುಂಬಿ ಮಾಡ್ತೀನಿ, ಮಸಾಲೆ ರೆಡಿ ಮಾಡಿ ಎಣ್ಗಾಯಿ ಪಲ್ಯ ಮಾಡಿ ಅನ್ನ ಮಾಡ್ತೀನಿ ರೀ. ರೊಟ್ಟಿ ಮಾಡೋ ಅಷ್ಟು ಸದ್ಯಕ್ಕೆ ನನಗೆ ಶಕ್ತಿ ಇಲ್ಲ, ಯಾಕಂದ್ರೆ ರಾತ್ರೆಲ್ಲ ಕೆಮ್ಮಿ ಕೆಮ್ಮಿ ಹೊಟ್ಟೆ ನೋವು ಬಂದ್ಬಿಟ್ಟೈತಿ. ಇವು ಗುಳ್ಗೆ ಅದನ್ನೆಲ್ಲ ತೊಗೊಂಡೇನಿ, ಹಾಗಾಗಿ ಹೋಕಂದ.
ಮಮ್ಮಿ ನಿನ್ನ ಬಟ್ ಮೊನ್ನೆ ಚುಪ್ಪತ್ತಾಯೋ
ಹ್ಞೂ ಹ್ಞೂ ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇವ್ನ್ಗೆ ಜಾಕ ಮಾಡಿಸಿದೆ. ಇದು ಡ್ರೆಸ್ ಬೇಕಂತಂದ. ಅವ್ನಿಗೆ ಡ್ರೆಸ್ ಭಾಳ ಇಷ್ಟ. ಇವಾಗ ಎರಡು ಡ್ರೆಸ್ ಅದನ್ನ ಹಾಕೋತಾನ. ಜಾಕ ಮಾಡಿ ಆ ಬಾಕ್ಸ್ ತೊಗೊಂಡು ಆಟ ಆಡ್ಕೋತ ಆಟ ಆಡ್ಕೋತ ಇಲ್ಲೇ ಮಕ್ಕೊಂಡೇನ್ರಿ. ಕಲ್ಲು ಹಿಡಿದ್ರೆ ಆಗಲೇ 11 ಗಂಟೆ ಸುಮಾರು ತೊಗೊಂಡಿನಿ. ಇವತ್ತು ನೀರು ಬಂದಿದ್ದು ಶುಕ್ರವಾರ, ಜುಣು ಜುಣು ಅಂತವು, ಅದ್ರಾಗ ಮಕ್ಕೊಳಣ. ಈಗ ಅಲ್ಲಿ ರೂಮ್ನಾಗ ಚಾಪಿ ಹಾಸಿ ಅಲ್ಲೇ ಹಾಕ್ತೀನಿ ರೂಮ್ನಾಗ. ಈಗ ಕೆಲಸ ನೋಡ್ರಿ ನಾನು ಎಷ್ಟದ ಇವತ್ತು. ಇನ್ನೂ ಅಡುಗೆದು ಇನ್ನು ಏನು ಮಾಡಿಲ್ಲ. ಅವು ಮ್ಯಾಟ್ ತೊಳಿಬೇಕ್ರಿ, ಇಷ್ಟು ಮ್ಯಾಟ ತೊಳ್ದು ಹಾಕ್ಬೇಕು ಇವತ್ತು. ಬಿಸಿಲು ನೋಡ್ರಿ ಯಾವ ಪರಿ ಸ್ಟ್ರಾಂಗ್ ಐತಿ. ಬಟ್ಟಿನ ಯಾವೂ ಇಲ್ರಿ ಭಾಳ, ಹಾಗಾಗಿ ಇವನ್ನೆಲ್ಲ ಒಗ್ದು ಹಾಕೊಂಡ್ರೆ ಒಣ ಹಾಕೋಕೆ ಜಾಗ ಐತಿ. ಗುಲಾಬಿ ಗಿಡ ಎಲ್ಲ ಚಿಗ್ತೈತ್ರಿ, ಎಷ್ಟು ಚಂದ ಚಿಗ್ತೈತಿ. ಇದು ಇನ್ನೇನು ಮೊಗ್ಗ ಆಗತೈತ್ರಿ ಅಲ್ಲೊಂದು ಇಲ್ಲೊಂದು. ಇನ್ನು ಸ್ನೇಹಿತರೆ, ಈಗ ನೋಡ್ರಿ ಅನ್ನ ಆಗೈತ್ರಿ. ಪಲ್ಯಕ್ಕ ನೀವು ಬದ್ನಿಕಾಯಿ ಎಣ್ಗಾಯಿ ಮಾಡಾಕತ್ತೀನಿ ಅಲ್ರಿ, ಹೆಚ್ಚಿಟ್ಟೀನಿ ಉಪ್ಪಾಕಿ, ನಡು ನಡು ಸೀಳಿಟ್ಟೀನಿ. ಈಗ ಉಳ್ಳಾಗಡ್ಡಿ ಟಮಾಟೆ ಹಣ್ಣು ಹೆಚ್ಚಿಕೊಳತ್ತೀನಿ. ಟಮಾಟೆ ಹಣ್ಣು ಹಾಕಿದ್ರೆ ನಡೀತೈತೆ, ಬಿಟ್ಟರೆ ನಡೀತೈತೆ. ಹುಣ್ಸೆ ಹುಳಿ ಅಂತ ಹಾಕಬೇಕ್ರಿ, ಹುಣ್ಸೆ ಹುಳಿ ಇಟ್ಟಿನಿ ಅಲ್ಲಿ ಹಾಕಕ್ಕೆ. ಆದ್ರೆ ಇರಲಿ, ಸ್ವಲ್ಪ ಗ್ರೇವಿ ಥರ ಅಲ್ಲೇ ಅಂದಾಗ ಬರುತ್ತೆ ಅಂತೇಳಿ ಹಂಗಂದು ಒಂದು ಟೊಮೆಟೊ ಹಣ್ಣನ್ನು ಹೆಚ್ಚಿಕೊಳಕತ್ತೀನಿ ರೀ. ಎರಡು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಜಾಸ್ತಿ ಇರ್ಬೇಕು ರೀ ಎಣ್ಗಾಯಿ ಪಲ್ಯದಾಗ, ಅಂದ್ರೆ ಒಂದು ರುಚಿ ಆಗುತ್ತೆ. ಇಲ್ಲಿ ಮಸಾಲೆ ರೆಡಿ ಮಾಡಿಟ್ಟೇನಿ ರೀ. ಮನು ಅವಾಗ ಮೊಬೈಲ್ ಇಸ್ಕೊಂಡಿದ್ದ ಮಸಾಲೆ ಮಾಡುವಾಗ. ಮಸಾಲೆ ಇಷ್ಟ ಮಾಡೀನಿ ರೀ, ಭಾಳ ಮಾಡಿಲ್ಲ. ಇದಕ್ಕೆ ಶೇಂಗಾ ಪುಡಿ, ಆಮೇಲೆ ಸ್ವಲ್ಪ ಗರಂ ಮಸಾಲೆ, ಉಪ್ಪು, ಖಾರ, ಅರಶಿನ, ಸ್ವಲ್ಪ ಬೆಲ್ಲ, ಹುಣ್ಸೆಹಣ್ಣಿನ ನೀರು ಹಾಕಿ ಕಲಸಿಟ್ಟೀನಿ ರೀ ಅದ್ರಾಗ. ಅದೀಗ ಉಕ ತುಂಬಿ ಅಲ್ಲಿ ಒಗ್ಗರಣೆ ಕೊಡೋದು ಅಷ್ಟೇ ರೀ. ಸ್ನೇಹಿತರೆ, ಇದು ನೋಡ್ರಿ ಎಣ್ಗಾಯಿ ಪಲ್ಯ ಮಾಡಾಕತ್ತೀನಿ. ಜೀರಿಗೆ ಸಾಸಿವೆ ಹಾಕೀನಿ, ಟಮಾಟೆ ಹಣ್ಣು ಹಾಕೀನಿ ರೀ, ಅಲ್ಲ ಉಳ್ಳಾಗಡ್ಡೆ ಹಾಕೀನಿ ರೀ, ಫ್ರೈ ಮಾಡಾಕತ್ತೀನಿ.
ತನುಜ ಆಯ್ತನ ಈ ಊಟ
ಕೆಂಪಗಾಲ್ ಸ್ವಲ್ಪ ಕಲರ್ ಚೇಂಜ್ ಆಗತೈತೆ ನೋಡ್ರಿ ಅಲ್ಲೇ.
ನೀರು ಕುಡ್ರೆ ಊಟ ಊಟ ಆದ್ಮೇಲೆ ಏನೋ ಕುಡಿಯೋಕಂತ ನೀರು ತಂದಿಲ್ಲ.
ಕಂದಮ್ಮ ಈಗ ಊಟ ಉಂಡು ಗುಟ್ಲೆ ಕುಡಿಯುವಂತೆ. ಈಗ ನೋಡ್ರಿ ಟಮಾಟೆ ಹಣ್ಣು ಹಾಕ್ತೀನಿ.
ನಾ ಎಲ್ಲ ಕುಡಿತೀನಿ ಅದೆಲ್ಲ. ಏನು ಮಧ್ಯಾಹ್ನ ಸಾಕು.
ಇದಕ್ಕೇನು ಇಲ್ಲೇನು ಮಸಾಲೆ ಹಾಕೋ ಹರ್ಕತೆ ಇಲ್ರಿ, ಯಾಕಂದ್ರೆ ತುಂಬಿಟ್ಟಿರ್ತೀವಲ್ಲ ಎಲ್ಲ ಮಸಾಲೆ ಸೇರಿಸಿದ್ರಾಗ. ಇಲ್ಲಿ ಇಷ್ಟ ಹಾಕೊಳ್ಳೋದ್ರಿ. ಹಂಗೆ ಏನಾದರೂ ಉಪ್ಪು ಖಾರ ಕಡಿಮೆ ಬಿತ್ತಪ್ಪ ಅಂದ್ರೆ ನೋಡಿ ಹಾಕೋಬೇಕ್ರಿ ಅಷ್ಟ.
ತಿಂತಾರೆ
ಮೇಲೆ ಇಷ್ಟು ಎರಡು ಮೆತ್ತಗಲ್ರಿ ಇವು, ಟೊಮೆಟೊ ಹಣ್ಣು ಮೆತ್ತಗ.
ಈಗ ನೋಡ್ರಿ, ಸ್ವಲ್ಪ ಕಲರ್ ಚಂದಾಗಿ ಬರಲಿ ಅಂತ ಒಂದು ತಟ್ಟೆಗೆ ಖಾರ ಪುಡಿ ಹಾಕೀನಿ ರೀ ಇದ್ರೊಳಗೆ. ನೀವು ಬೇಕಾದ್ರೆ ಹಾಕ್ಕೋಬೋದು. ಈಗ ಒಂದು ಮೆತ್ತಗೈತೆ ಎಲ್ಲ ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ, ಒಂದೊಂದು ಮಸಾಲೆ ತುಂಬಿರೋ ಬದ್ನೆಕಾಯಿನ ಹಾಕ್ತೀನಿ ರೀ. ಒಂದಿಷ್ಟು ಜನ ಕಮೆಂಟ್ ಮಾಡ್ತಾರೆ, ನೀವೇನೇ ರೆಸಿಪಿ ಮಾಡಿದ್ರು ಸರಿಯಾಗಿ ತೋರ್ಸೋದೇ ಇಲ್ಲ, ತೋರಿಸ್ರಿ ಒಂದೆರಡು ನಿಮಿಷ ಅಂಥೇಳಿ. ಹಾಗಾಗಿ ತೋರ್ಸಾಕತ್ತೀನಿ ರೀ ನಾನು. ಇದನ್ನ ಆಲ್ರೆಡಿ ಇದನ್ನ ಸಪ್ರೇಟಾಗಿ ಒಂದು ಏನದು ರೆಸಿಪಿ ವಿಡಿಯೋನ ಮಾಡಿ ನಾನು ಬದ್ನೆಕಾಯಿ ಎಣ್ಗಾಯಿ ಹೆಂಗೆ ಮಾಡೋದು ಅಂತೇಳಿ ನೋಡಿರಿ, ಚಾನಲ್ ಒಳಗೆ ಐತಿ. ಸ್ವಲ್ಪ ದೂರ ಹೋಗುತ್ತೆ, ನಾವು ಹೋಗಿ ಹುಡುಕಿದ್ರೆ ಸಿಗುತ್ತೆ ರೀ. ಈಗ ರೀಸೆಂಟಾಗಿ ಏನು ಮಾಡಿಲ್ಲ, ಅವಾಗೆಲ್ಲ ಮಾಡಿದ್ದೆ. ಈಗ ಹಾಕೊಂಡ್ವಲ್ರಿ, ಒಂದು ಸರಿ ಮಿಕ್ಸ್ ಮಾಡೋಣ. ಆಯ್ತು ರೀ, ಈಗ ಇದಕ್ಕೆ ಉಳ್ದಿರೋಂಥ ಮಸಾಲೆ ಹಾಕ್ತೀನಿ. ಈಗ ನೋಡ್ರಿ ಸ್ನೇಹಿತರೆ, ನೀರು ಹಾಕಿದೆ, ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ನೀರು ಹಾಕ್ಕೋಬೇಕು. ಗ್ರೇವಿ ಹೆಂಗೆ ಬೇಕು ಹಂಗೆ. ಆಮೇಲೆ ಲಾಸ್ಟಿಗೆ ಕೊತ್ತಂಬರಿ ಹಾಕೀನಿ. ಈಗ ಸಣ್ಣ ಇಟ್ಟು ಕುದ್ಸಾಕತ್ತೀನಿ ರೀ. ಕುದಿಲಿ ಅಲ್ಲೇ ನೋಡ್ರಿ, ಬದ್ನೆಕಾಯಿ ಅಲ್ಲೇ ಮೆತ್ತಗೆ ಆತವು, ಚೇಂಜ್ ಆಗ್ಯಾವ ಬಣ್ಣ. ಇನ್ನೊಂಚೂರು ಕುದಿಬೇಕಿದು. ಈಗ ಇಷ್ಟು ನೀರು ಅನಿಸ್ತೈತಲ್ಲ ರೀ, ದಾರಿಯಿಂದ ಭಾಳ ಗಟ್ಟಿ ಆಗುತ್ತೆ, ಗ್ರೇವಿ ಆಗುತ್ತೆ. ಯಾಕಂದ್ರೆ ಶೇಂಗಾ ಪುಡಿ ಹಾಕಿರ್ತೀವಲ್ಲ ಅದು, ಅದ್ರ ಜೊತೆಗೆ ಅದು ಎಣ್ಣೆನೂ ಬಿಡುತ್ತಲ್ಲ ರೀ, ಹಂಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಅನ್ನಂಗೆ ಕಾಣುತ್ತೆ. ಯಾಕಂದ್ರೆ ಶೇಂಗಾದ್ದು ಗುಣನ ಅಲ್ರಿ ಎಣ್ಣೆ ಬಿಡೋದು, ಹಾಗಾಗಿ. ಮತ್ತು ಎಣ್ಗಾಯಿ ಅನ್ಸ್ಕೊಂಡೈತ್ರಿ, ಸ್ವಲ್ಪ ಎಣ್ಣೆ ಜಾಸ್ತಿ ಇರ್ಬೇಕು ಈ ಪಲ್ಯಕ್ಕೆ. ಈಗ ಮುಚ್ಚಳ ಮುಚ್ಚಿ ಕುದ್ಸನ್ರಿ, ಸಣ್ಣಗಿಟ್ಟೀನಿ. ಕುದಿಲಿ ಪಲ್ಯ ಆಯ್ತು, ಈ ಕಡೆ ಅನ್ನ ಆಯಿತು. ಊಟ ರೀ ತನು ಇನ್ನೂ ಎದ್ದಿಲ್ಲ. ಮನು ಬಂದ, ಮನು ಮೊಬೈಲ್ ನೋಡ್ಕೊಂಡು ಕೂತಾನ, ಇವರು ಬಂದಾರ ರೆಸ್ಟ್ ಮಾಡಾಕತ್ತಾರ. ಅಯ್ಯ ಎದ್ದೈತಲ್ರಿ ನನ್ನ ಕೂಸು, ಅವನ ನೋಡಾಕತ್ತೈತಿ ಅದು ಅಲ್ಲೇ ಎದ್ದು. ನಾ ಇನ್ನೂ ಬಟ್ಟೆ ಸತ್ಯ ಮುಡ್ಚಿಲ್ರಿ ಇವತ್ತು, ಬರೀ ಈ ಕಡೆ ಬರಲೇ ಇಲ್ಲ ಇವನು, ಮಲ್ಕೊಂಡಿನ ಬರೀ ಕೆಲಸ ಅದು. ಇವನು ಎದ್ದಾಗ ಬರೀ ಇವನು ಹಿಂದೆ ಹಂಗೆ ಕರ್ದಲ್ಲೆಲ್ಲ ಬರ್ತಾ ಇರಬೇಕು, ಬಾ ಇಲ್ಲಿ ಕಣ್ಣು ಮುಚ್ಕೊಂಡ್ ಬಾ ಇಲ್ಲಿ ನೀನು ಅಂತೇಳಿ. ಅಲ್ಲ ಉಶ್ ಮಾಡಿದ್ರು ಶಿಸ್ತು 2 ಬಕೆಟ್ ನೀರು ಜಳಕ ಮಾಡ್ಯಾನ, ಅದು ನಿದ್ದೆ ಬಂದ್ಬಿಟ್ಟೈತಿ. ತಣ್ಣ ನೆಲದಾಗ ಮಕ್ಕೊಂಬಿಟ್ಟಾನ ಹೋಗಿ ಆಟ ಆಡ್ಕೋತ. ಹೌದಲ್ಲ, ಇಲ್ಲಿ ಚಾಪಿ ಹಾಸಿ ರೂಮ್ನ್ಯಾಗ ಅಲ್ಲಿ ಮಕ್ಕೊಂಬಿಡೋದು ನೆಲದಾಗ. ಈಗ ನೋಡ್ರಿ ಯಜಮಾನ್ರು ಓಪ್ನಿಂಗ್ ಮಾಡಾಕತ್ತಾರ ಬಾಟಲ್ನ. ಅವ್ರು ಹೇಳಿದ ಮೇಲೆ ಆರ್ಡ್ರ್ ಮಾಡಿದ್ದೆ, ತರಿಸ್ಬಿಡು ಮತ್ತೆ ಅದೊಂದು ಎಲ್ಲರೂ ಹೇಳಾಕತ್ತಾರ ಅಂತಂದ್ರು, ಹಾಗಾಗಿ ಆರ್ಡ್ರ್ ಮಾಡಿದ್ದೆ. ಹೆಂಗೈತಿ, ಮಸ್ತ್ ಐತಲ್ಲ?
ಆಕಿ ಮೊದ್ಲ ತೊಗೊಂದಿನ ತಯಾರಾಗಿಲ್ರಿ. ಭಾಳ ಸಲ ಹೇಳಿದ್ಲು, ನಾನಾ ಬೈದೆ ಎಲ್ಲ.
ಹಾಂ ರೀ.
ನಾ ಮೇಲೆ ನೋಡಿದೆ ಇದೆಲ್ಲ ಅಷ್ಟೆಲ್ಲ ಆದ್ಮೇಲೆ ಅದೊಂದು ಯಾಕೆ ಸರಿ ಅನ್ಸಾತಿಲ್ಲ ಅಂತ. ಆ್ಯಕ್ಚುಲಿ ನನಗೆ ವಾಟರ್ ಬಾಟಲ್ 1 ಲೀಟರ್ ವಾಟರ್ ಬಾಟಲ್ ಒಳಗೆ ದಪ್ಪ ಅಂದ್ ಇದ್ರೊಳಗೆ ಇಡ್ತಿದ್ದೆ ನಾ ಮೊದಲ.
ಹಾಂ ಹಾಂ
ಇವಾಗ ಪ್ಲಾಸ್ಟಿಕ್ ಇಡ್ಬಾರ್ದು ಅಂತ ತೆಗಿಸಿ ಸ್ಟೀಲಿಂದ ಮಾಡಿದ್ಲಿಕ್ಕಿ. ಮತ್ತು ಈಗೆಲ್ಲ
ಅದಾತ್ರಿ, ಇವ್ರಿಗೆ ಏನೇ ಲೇಟ್ ಆಗ್ಬಾರ್ದು, ಇದ್ರಾಗಾದ್ರೆ ಸ್ಲೋ ಬೀಳ್ಬೋದು, ಎಣ್ಣೆ ಕಡಿಮೆ ಕಡಿಮೆ ಬೀಳ್ಬೋದು. ಇವ್ರು ದಬ್ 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 ಹಾಕಿಬಿಡಾರ.
ಇದು ಅರ್ಧ ಲೀಟರ್ ಹಿಡಿತೈತೆ, 1 ಲೀಟರ್ ಹೆಂಗೆ ಸಿಗ್ತದೆ?
2 ಬಂದವು ಬಾಟಲ್ ಅವು.
ಹೌದಾ?
ಹ್ಞೂ.
ಎರಡು ಎರಡು ತಂದ್ಬಿಡುದನ ಕೊಬ್ಬರಿ ಇನ್ನೊಂದು ಒಳ್ಳೆ ಎಣ್ಣೆ.
ಇಲ್ಲಪ್ಪ ಸಾಕು. ಅರ್ಧ ಲೀಟ್ರದ್ದು ಏನಿದು?
ಹಾಂ, ಅರ್ಧ ಲೀಟ್ರ್ ಎಕ್ಸಾಕ್ಟ್.
ನೋಡಕ್ಕೆ ಹೈಟ್ ಇರೋದಕ್ಕೆ ನಾ 1 ಲೀಟ್ರ್ ಅಂದ್ಕೊಂಡಿದ್ದೆ. ಹಾಂ, ಸಾಕು ಬಿಡ್ರಿ, ಅರ್ಧ ಅರ್ಧ ಎತ್ತಿಟ್ಟು ಹಾಕೋಣ. ಹಂಗೆ ಅನ್ಸಲ್ಲ ನೋಡ್ರಿ, ಇದು ದೊಡ್ಡದು ಕಾಣುತ್ತೆ ಬಾಟಲ್.
ಇದನ್ನ ದಿಪ್ಪ ಇರ್ತೈತಲ್ಲ ಅದು. ನಾನು ಅರ್ಧ ಲೀಟರ್ಗಿಂತ ಕಡಿಮೆ.
ಹಾಂ ಹಾಂ ಹಾಂ, ಒಳಗೆ ಇನ್ನೂ ದಪ್ಪ ಪ್ಲೇಸ್ ಕಡಿಮೆ ಇರುತ್ತೆ ಅದು. ಅದು ಪಲ್ಯ ಹಚ್ಬಿಡ್ರಿ, ಆಗೈತಿ ಬದ್ನಿಕಾಯಿ.
ಇದಕ್ಕೆ ಹಾಕಿ ಕೊಟ್ಟಾರ ಹಿಂಗೆ.
ಹ್ಞೂ
ಇದನ್ನೆಲ್ಲಿ ಇಡೋದು ಎಲ್ಲ ನಿನಗೆ ಡಬಲ್ ಡಬಲ್ ಕೆಲಸ ಬಿಡ.
ಹ್ಞೂ ಹೌದು, ಆದ್ರೆ ಅನುಕೂಲ ಇರ್ತಾವಲ್ಲ. ಅಲ್ಲಿ ನೋಡ್ರಿ, ಹಣ್ಣು ಪಣ್ಣು ತಂದಾಗ ಉಪ್ಪಿನ ಡಬ್ಬಿ ಹಿಡ್ಕೊಂಡು ಹೋಗಿ ಕುಂದಿರ್ತಿದ್ರಲ್ಲ, ಉಪ್ಪು ಹಾಕೋ ಸಪ್ರೇಟ್ ಇವು ಬಂದಾವ ನೋಡ್ರಿ. ಅದ್ರ ಜೊತೆಗೆ ಎರಡು ಹೋಲ್.
ಇವು ಬಂದವನ.
ಹಾಂ, ಹೋಟೆಲ್ನಾಗ ಇರ್ತಾವಲ್ಲ ಹಿಂಗೆ.
ಹಾಂ ಹಾಂ ಹಾಂ
ಒಂದು ಸೈಡ್ ಹಿಂಗೆ ಹೋಲ್ ಐತಿ, ಒಂದು ಸೈಡ್ ಫುಲ್ ಬೀಳಾಕೈತಿ. ಹಿಂಗೆ ಹಿಂಗೆ ತೆಗೀರಿ, ಇಲ್ಲ ಸೈಡ್ ಅದು.
ಹ್ಞೂ ಹಿಂಗಾಕಿ ಹಿಂಗೆ ಪೈನಾಪಲ್ ಹೋಗಿ ಕಲ್ತಾನ.
ಆ ಥರ. ಹಾಂ ಹಾಂ, ಪೈನಾಪಲ್ಲು, ಕಲ್ಲಂಗಡಿ ಹಣ್ಣು ತನುಮನಗೆ ಭಾಳ ಖುಷಿ. ಇನ್ನು ತರೋದು, ಉಪ್ಪು ಹಿಡ್ಕೊಂಡು ನಿಂತು ಬಿಡೋದು.
ಇದನ್ನೆಲ್ಲಿ ಇಡೋದು ಈಗ? ಇದು ಎಣ್ಣೆ ಆಯ್ತು, ಇದನ್ನ ತೊಳೆದು ಯಾರ್ದು?
ಇಡ್ರಿ, ನಾ ಎಲ್ಲ ವಾಶ್ ಮಾಡ್ತೀನಿ. ನಾ ಇರ್ತೀನಲ್ಲ ಇಲ್ಲಿ, ಅದಿನಲ್ಲ ಬೇಕು ಮನೆಗೆ ದಾಸಿ ಮಾಡಕ್ಕೆ.
ಇದು 1 ಲೀಟರ್ ಹಾಕ್ಬೇಕಿತ್ತು ನೀನು.
ಇಲ್ಲ, ಅವು ಬರೋದ ಇಷ್ಟ ಎಲ್ಲವೂ ನೋಡೀನಿ.
ಹೌದಾ?
ಹಾಂ, ಪ್ರೆಸ್ ಮಾಡಿರಿ, ಹೋಗು ತೊಳೆಯಕ್ಕೆ.
ಹಾಕೋದಂಗೆ ಎಣ್ಣೆನ ಹಾಕಿಬಿಡ್ತೀನಿ ನಾ ಈಗ.
ಅಯ್ಯ, ಪಲ್ಯ ಆಗೈತಿ, ಪಲ್ಯಕ್ಕೆ ಎಣ್ಣೆ ಹಾಕ್ತೀರ ನೀವು?
ಅದಕ್ಕೆ ಬಿಡ, ಇರ್ಲಿ, ಬೋನಿ ಮಾಡೋಣ ನಾನೀಗ.
ಅಯ್ಯೋ ದೇವ್ರೆ. ಹಾಂ, ಮಾಡಿ, ನೀವೇ ಮಾಡಿರಿ. ಕಾಣಿಸ್ರಿ. ಹಾಂ, ಸಾಕು. ಮಾಡಿದ್ದು ಪಲ್ಯದಾಗ ಹಸಿ ಎಣ್ಣೆ ಹಾಕ್ತಾರೆ ನೋಡ್ರಿ ಇವರು.
ಏ 3 ತಾಸು ದಬ ದಬ ಬೀಳ್ಬೇಕ ದಬಾಶಿ.
ಹಾಂ, ಸುಂದ್ರ ಸಾಕು, ಆಟ ಕಂಟ್ರೋಲ್ ಇರುತ್ತೆ ಅಡ್ಗಿಗೆ ಎಣ್ಣೆ ಹಾಕೋದು.
ಆಟ ಆಡ್ಕೊಂಡು ಕುಂದ್ರಬೇಕು ನೋಡು. ನನ್ನ ಕೈಗೆ ಹೊಡ್ ದಬಾಶಿ ತೆಗೆದು ಮುಚ್ಚಿ.
ಹ್ಞೂ ಹಾಂ, ಸುರಿ ಬಿಡ್ರಿ ನೀವು, ದಬಗಶಿ ಒಡೆದಿಟ್ಬಿಡ್ರಿ 4 ದಿನದಾಗ, ನಿಮ್ಗೆ ಖರ್ಚು.
ಒಂದು ಸಾಲ್ಟ್ ಎಷ್ಟು? ಇಲ್ಲೊಂದು ಸಾಲ್ಟ್ ಇಟ್ಟು, ಇಲ್ಲೊಂದು ಸಾಲ್ಟ್ ಇಟ್ಟು.
ಇಲ್ಲ ಇಲ್ಲ, ಒಂದು ಕಪ್ ಪೆಪ್ಪರ್ ಪೌಡ್ರ್ ಮಾಡಿ ಹಾಕ್ತೇನೆ. ಜೀರಿಗೆ ಪುಡಿಯಾರ ಪೆಪ್ಪರ್ ಪುಡಿಯಾರ ಒಂದ್ರ ಉಪ್ಪು ಹಾಕ್ತೀನಿ.
ನಾನು
ಅಯ್ ಬೇಕು ರೀ ಜೀರಿಗೆ ಪುಡಿ ಮತ್ತು ಕಾಳು ಮೆಣ್ಸು ಪುಡಿ ಭಾಳ ಭಾಳ ಯೂಸ್ ಆಗುತ್ತೆ ಹೆಲ್ತಿಗೆ.
ಹೋಟೆಲ್ ಮಾಡಾಕಿದ್ ಏನು?
ಕಾಳು ಮೆಣ್ಸು ಖಾಲಿಗೆ ತೊಂಬರ್ರಿ, ಮಿಕ್ಸಿ ಮಾಡಿಟ್ಟು ಹಾಕ್ತೀನಿ.
ಅದು ಯೂಸ್ ಐತೆ ಅದು ರೈಸ್ ಐಟಮ್ ಮಾಡಿದಾಗೆಲ್ಲ.
ಹಾಂ, ಅದಕ್ಕೆ
ನಮ್ಮ ಮನ್ಯಾಗ ಆಲ್ಮೋಸ್ಟ್ ಜೀರಾ ರೈಸ್, ಆಮೇಲೆ ಏನು ಫ್ರೈಡ್ ರೈಸ್ ಮಾಡ್ತಿರ್ತೇವೆ, ವೆಜ್ ಫ್ರೈಡ್ ರೈಸ್ ಮಾಡ್ತೇವೆ.
ಫ್ರೈಡ್ ರೈಸ್ ಅದಕ್ಕೆ ಬೇಕು. ಮತ್ತು ಹುಡ್ರಿಗೆ ಆಮ್ಲೆಟ್ ಅದನ್ನ ಹಾಕ್ಕೊಟ್ರೆ ಅದನ್ನ ಹಾಕ್ಕೊಡ್ಬೇಕು ಕಾಳು ಮೆಣ್ಸಿನ ಪುಡಿ.
ನಮ್ಮ ತಂದೆ ಇದು ನೋಡಿದ ನೋಡ, ಬೇಕಂತ ತಗೋತಾನ, ನಾನು ಸ್ವಲ್ಪ ಹಾಕ್ತೀನಿ ಅಂತೇಳಿ ಸ್ವಲ್ಪ ಹಾಕ್ತೀನಿ.
ಹಾಂ, ಇನ್ನೇನು ಆಟ ಆಟ ಅವ್ರದ್ದು. ಸ್ವಲ್ಪ ಹಾಕ್ರಿ.
ಹಂಗ
ಹಾಂ, ಅಯ್ಯ ಬೀಳ್ತಲ್ಲ, ಬೀಳ್ದೆ ಏನು ಮಾಡೈತಿ?
ಉಪ್ಪು ಹಾಕಿದ್ಮೇಲೆ ಬೀಳದೇ ಇರುತ್ತಾನ.
ಹಾಂ, ಬರ್ರಿ ಉಣ್ಣೋಣ, ಸಾಕಿಟ್ಟು ಬರ್ರಿ, ಮುಗಿತಿಲ್ಲ ಎಲ್ಲ ಮಾಡೋದು. ನೋಡ್ರಿ, ಅಂದ್ಕೊಂಡಿದ್ದೆ ಇಲ್ಲ ಇವ್ರು ಬಂದು ಮಾಡ್ತಾರೆ ಇವನ್ನೆಲ್ಲ ಅಂತೇಳಿ. ನಾ ಹಂಗೆ ವಾಶ್ ಮಾಡಿ ನೀರು ಇಳಿಯಕ್ಕೆ ಇಟ್ಟಿದ್ದೆ.
ಇದು ದಾಸ್ತಿ ಕದಿ ಇವು ಅದ್ರಾಗ ಬಂದವನ.
ಹಾಂ, ಅದ್ರಾಗ ಬಂದಿತ್ತು.
ದಾಸಿ ಹಾಕಿ ಹಿಂಗೆ ಹಿಂಗೆ ತಿಕ್ಕಿ ಬಿಡ್ತಾನೆ ಹಿಂಗೆ.
ಹಾಂ, ನೆಲಕ್ಕೆ ತಿಕ್ಕ್ರಿ, ಗಲೀಜು ಅಲ್ಲಿ ಅವು. ನಾ ಈಗ ತೊಳ್ಕೊಂಬಂದಿಟ್ಟಿನಿ.
ಇದೇನು ಮಾಡೋದು?
ಅದು ಅದ್ರದ್ದೇ ಇರ್ಬೇಕು ಮೋಸ್ಟ್ಲಿ, ನಂಗೆ ಅಷ್ಟು ಕರೆಕ್ಟ್ ಐಡಿಯಾ ಇಲ್ಲ.
ತೆಗೆದೇನೆ ಇದು?
ಇಲ್ಲ, ಅಷ್ಟೇ ಅದು ಹಾಗೆ ಯೂಸ್ ಮಾಡೋದು ಅದನ್ನ ಎಣ್ಣೆ ಹಚ್ಚಕ್ಕೆ ಚಪಾತಿ ಅದು ಇದಕ್ಕೆ.
ಯೂಸ್ ಮಾಡೋದ?
ಹ್ಞೂ ಅನ್ಕೋತೀನಿ, ಕಮೆಂಟ್ ಮಾಡಿರಿ ಮೋಸ್ಟ್ಲಿ.
ತುಪ್ಪ ಹಚ್ಕೋತಾನೆ ಹಿಂಗೆ ಹಿಂಗೆ ಒರ್ಸೋದು.
ಹಾಂ, ಇದು ಜಾಮು ಅದನ್ನ ಸ್ಪ್ರೆಡ್ ಮಾಡೋದ್ರಿ ಅದು ಅನ್ಕೋತೀನಿ.
ಹಾಂ, ಅದೇನಂತೀರಿ ನೀವು, ಸಾಸ್?
ಹಾಂ, ಸಾಸು, ಜಾಮು, ಕೆಚಪ್ ಹಾಂ, ಅದಕ್ಕೆ ಹಚ್ಚೋದು ಅದು.
ಕಿಚ್ಚಪ್ಪ ಕಿಚ್ಚಪ್ ಕೆಚ್ಚಪ್ಪ ಅಂತಾರಲ್ಲ, ಹಿಂಗೆ ಹಿಂಗೆ ಹಚ್ಚೋದು.
ಇಷ್ಟು ಸಣ್ಣ ಸಣ್ಣ ವಸ್ತುಗಳು ಎಷ್ಟು ಖುಷಿ ಕೊಡ್ತಾವೆ ನೋಡ್ರಿ, ಅದ್ರಾಗ ಎಷ್ಟು ಕ್ಯೂಟ್ ಕ್ಯೂಟ್ ಅದಾವೆ ಹೌದು.
ಹೌದು.
ಹಾಂ, ತೊಂಬರ್ರಿ ಈಗ.
ಹಾಳೆ ಅದಕ್ಕೆ
ಹಾಳಿ ನೀವು ತಂದಿದ್ದೇನದು?
ತೆಗೆದಿಟ್ಟು ಬರ್ತಾವೆ ಅಂಗಡಿ ಹೋಗಿದ್ದೀನಿ ಎಲ್ಲಾನೇ.
ಇಲ್ಲಿ ಇಡ್ಬೇಕಂತ ನೋಡ್ರಿ, ನಾವೆಲ್ಲ ನೀಟ್ ಮಾಡಕ್ಕೆ ನೋಡ್ತೀವಿ, ಅವರೆಲ್ಲ ಹಿಂಗೆ ಮಾಡಕ್ಕೆ ನೋಡ್ತಾರೆ.
ಹಸಿವಾಗೈತಿ. ರೊಟ್ಟಿ ಮಾಡಿಲ್ಲ.
ಪೇಷಂಟ್ ಆಗಿ ನೀನು ಕೆಮ್ಮಿ ಕೆಮ್ಮಿ ಹೊಟ್ಟೆ ಎಷ್ಟು ನೋವಾಗೈತೆ ಗೊತ್ತಾ ನನಗೆ?
ಈಗ
ಅಂತದ್ರಾಗ ಇವತ್ತು ನೀರು ಒಂದು ಬಂದು ಬರೀ ಕ್ಲೀನ್ ಮಾಡೋದಾತ ಮನೇನ.
ನೀರ್ ಬಂದ ಅಂತ ನೀನ್ ಬಾವಿದ ನೀರ್ ಜಗದಂಗ್ ಮಾಡ್ತೀಯಲ್ಲ,
ಓಡೋದ ಓಡೋದ ಆ ಟಾಕಿ ಎತ್ತೋದು ತಿಕ್ಕೋದು ತೊಳೆಯೋದು ನೀರು ತಂದು ಹಾಕೋದು.
ಭಾಳ ಕಷ್ಟ ಪಡ್ತಾಳ್ರಿ.
ಮನ್ಯಾಗ ಇದ್ದರ್ಗೆ ಗೊತ್ತು ಎಷ್ಟು ಕೆಲಸ ಆಕಾವ ಅನ್ನೋದು. ಅದ್ರಾಗ ಸಣ್ಣ ಮಗಗೆ ಜಗಳ ಬಂತಂದು ಮುಗೀತು, ಅವ್ನು ರಂಸದ ಆಗ್ಬಿಡ್ತೈತಿ. ಬಾ ಮನೆ ಊಟ ಮಾಡೋಣ ಬರ್ರಿ. ತನ್ನ ಬಂಗಾರ ಬಾ, ಎದ್ಕೊಂತಿ ಬಂತ್ರಿ ಬಂತ್ರಿ ನನ್ನ ಖುಷಿ ಬಂತ್ರಿ. ಯಾವಾಗಿದ್ರಿ ಯಾವಾಗಿದ್ರಿ ನೀವು? ಈಗ ಎದ್ದಿ?
ನಾನ ಮಾಡಿ ನೋಡ್ತಾನು ಪಲ್ಯ ಪಲ್ಯ. ಹ್ಞೂ ಅಲ್ಲ ತನು
ಯಪ್ಪ ವಲ್ಲಪ್ಪ, ಇವ್ರ ಕೈಯಾಗ ಕೊಟ್ರ ಸಾಮಾನ ಎಲ್ಲ ಅಡ್ಗೆ ಒಳಗೆ ಅವನ ಎದ್ದಿ ಚೆಲ್ಲಾಡ್ಬಿಡ್ರಿ, ಹತ್ರ ಹಿಡ್ಕೋರಿ.
ಚಪಾತಿ ರೊಟ್ಟಿ ಆಗೋದಿಲ್ಲ ಭಾರಿ.
ಕಟಕ್ ರೊಟ್ಟಿ ಅದಾವಲ್ಲ ತಿಂದು. ಯಪ್ಪ ಹೊಡ್ದಿಟ್ಟು ಇಲ್ಲಿ ನೋಡ್ರಿ ಇವ್ರದ್ದು ಆಟ ನೋಡ್ರಿ ಅಂತ ತೊಗೊಂಬಂದು ನಾನು ಹೋಗಿಟ್ಟು ಬಾ ತನು ಆಗಲೇ ನೋಡಿ ತೋ ಬಂದ್ಬಿಟ್ಲೆ ಅವನ ಓಪನ್ ಮಾಡೋಣ. ಆ ರೀ ಕಟಕ್ ರೊಟ್ಟಿ ಅದಾವಲ್ಲ ಕೊಡ್ಲೆ.
ತಗೊಂಬ.
ಸ್ನೇಹಿತರೆ ನೋಡ್ರಿ ಎಲ್ರದ್ದು ಊಟ ಆತು. ಈಗ ನೋಡ್ರಿ ಇಲ್ಲಿ ಹಾಸಿಗೆ ಇಷ್ಟು ಇವನು ಮಲ್ಕೊಂಡಿದ್ದ ನಿಂಗೆ ಸುಮ್ಮನೆ ಹಂಗೆ ಟೈಮ್ ಪಾಸಿಗೆ ಒಟ್ಟು ಅವ್ರ ಪಪ್ಪನ ಬಾಜು ಜಾಗ ಅವನ ರಿಸರ್ವೇಷನ್ ಮಾಡೋದು. ಮನು ಮಕ್ಕೊಂಡಿದ್ದಕ್ಕೆ ಹೋಗಿ ಬಂದು ಅಡ್ಡ ಬಂದು ಮಕ್ಕೊಂಡನ. ಅವ್ನು ನಿದ್ದೆ ಮಾಡಿ ಅಂತ ಎದ್ದಾನ್ರಿ. ಈಗ ಮನ್ವಿತನ ಮಕ್ಕೊ ಮಗಸ್ಬೇಕು, ಇಲ್ಲ ಸಂಜೆ ಮಕ್ಕೋತಾನ. ಅದಕ್ಕೆ ಕರ್ದೆ ಹೊರಗೆ ಆಡಾಕ್ತಿದ್ದ, ಬಂದು ಮಕ್ಕೋ ಪಜ್ಜಿನಿ ಅಂತೇಳಿ. ಹಾಯ್ ಹಾಯ್ ಅಂತ ನೋಡ್ರಿ ತನ, ಹಾಯ್ ಹೇಳ್ರಿ. ಈಗ ಅವರು ನಿದ್ದೆ ಮಾಡಿ ಎದ್ದು ಹೋಗೋರಿ. ದಿನ ಮಧ್ಯಾಹ್ನ ಊಟ ಆಗಿಂದ ಹಿಂಗಿರ್ತ ನೋಡ್ರಿ ನಮ್ಮ ಮನೆ, ಒಂದು ತಾಸು ಮಕ್ಕೊಂಡು ಎದ್ದೇಳ್ತಾರ. ನಂದು ಏನೈತ್ರಿ ಹಂಗೆ 24x7 ಹೊಡೆದ ಹೊಡೆದ ನಾ ಹಂಗೆ ಗಾಡಿ ರೆಸ್ಟ್ ಇಲ್ದೆ ಇರಂಗೆ. ಸ್ನೇಹಿತರೆ ಈಗ ನೋಡ್ರಿ ಇನ್ನೇನು ಮಕ್ಕಳ ಹೊತ್ತು ನನ್ನ ಟೈಮಿಂಗ್ ಆಗೈತಿ. ಒಂದು ವಿಷಯ ಕ್ಲಾರಿಟಿ ಮಾಡಬೇಕಿತ್ತು, ಯಾಕೋ ಗೊತ್ತಿಲ್ಲ ಅದು ಯಾಕೆ ಹಂಗೆ ಅನ್ಸಾಕತ್ತೈತೆ ಏನೋ ಎಲ್ಲರಿಗೂ, ಅದು ನಂಗೆ ಅಷ್ಟು ಗೊತ್ತಾಗ್ತಿಲ್ಲ. ನಿಮ್ಗೇನು ಆ ಥರ ನನ್ನಲ್ಲಿ ಲಕ್ಷಣಗಳು ಬೇರೆ ಏನಾದರೂ ಕಂಡವನ್ನ ಕಮೆಂಟ್ ಮಾಡ್ದಾರಿದ್ರೆ ಕಮೆಂಟ್ ಮಾಡಿರಿ, ಇದಕ್ಕೂ ಒಳ್ಳೆ ಏನಂತೇಳಿ. ನೀವು ಪ್ರೆಗ್ನೆಂಟಾ ನೀವು ಪ್ರೆಗ್ನೆಂಟಾ ಅಂತೇಳಿ ಕಮೆಂಟ್ ಮಾಡತ್ತೀರಿ. ಆಲ್ಮೋಸ್ಟ್ ಜನ ಅನ್ನ ಎಷ್ಟು ಒಂದು ನಮ್ಮದು ಮನೆ ಓಪ್ನಿಂಗ್ ಆದಾಗಿಂದನೂ ಇದೇ ಚಾಲು ಐತಿ, ಇದು ಕಮೆಂಟ್ಸ್ ಇದ್ದದವು. ಹಾಗಾಗಿ ರೆಗ್ಯುಲರ್ ವ್ಯೂವರ್ಸಿಗೆ ಗೊತ್ತಿರುತ್ತೆ, ಸುಮಾರು ಲಾಗ್ನಾಗ ಹೇಳೀನಿ ಆಲ್ರೆಡಿ ಮಕ್ಕಳ ವಿಷಯವಾಗಿ. ಈಗ ಹೊಸ್ದಾಗಿ ಬಂದವ್ರಿಗೆ ಗೊತ್ತಾಗಲಿ, ಒಂದು ಕ್ಲಿಯರಿಟಿ ಸಿಗಲಿ ಅಂಥೇಳಿ ಹೇಳಾಕತ್ತೀನಿ ಅಷ್ಟೇ ರೀ. ನಾನು ನೀವು ಪ್ರಗ್ನೆಂಟ್ ಇದ್ದೀರಾ, ಪ್ರೆಗ್ನೆಂಟ್ ಇದ್ದೀರಾ ಹೇಳ್ರಿ ಹೇಳ್ರಿ ಯಾಕೆ ಹೇಳ್ತಿಲ್ಲ ಅಂತೇಳೆಲ್ಲ ಕಮೆಂಟ್ ಆಗತ್ತೀರಿ. ಇಲ್ಲ, ನಾನೇನು ಪ್ರಗ್ನೆಂಟ್ ಇಲ್ಲ ರೀ. ನಾನು ತನುಮನ ಹುಟ್ಟಿದ ಮೇಲೆ ತನ್ಮಯ ಹುಟ್ಟಿದ ಮೇಲೇ ನನಗೆ ಮಕ್ಕಳ ಆಪ್ರೇಷನ್ ಆಗೈತಿ. ಯಾಕಂದರೆ ಇಬ್ಬರು ಸಿಸೇರಿಯನ್ ನನಗಾಗಿರೋದು. ನನ್ನ ಡೆಲಿವರಿ ಸ್ಟೋರಿ ಇರೋಗೆಲ್ಲ ಡೀಟೇಲಾಗಿ ಹೇಳೀನಿ, ನೋಡಿಲ್ಲ ಅಂದ್ರೆ ಅಲ್ಲಿ ಹೋಗಿ ನೋಡಿರಿ, ಫುಲ್ ಡೀಟೇಲಾಗಿ ಅಲ್ಲಿ ಲಾಗ ಮಾಡೀನಿ. ಆದರೆ ಪ್ರಗ್ನೆಂಟ್ ಆಗೋ ಚಾನ್ಸ್ ಎಲ್ಲ ಮುಗ್ದೈತಿ, ಆಪ್ರೇಷನ್ ಆಗೈತೆ ನನಗೆ. ತನ್ನೊಂದು ಸಿಸೇರಿಯನ್ ಆಗ್ಬಿಟ್ಲೆ ಆವಾಗ ಮಕ್ಕಳ ಆಪ್ರೇಷನ್ ಮಾಡಿಸ್ಬಿಟ್ಟಿವಿ ನಾವು.
ಹೆಣ್ಣು ಮಗು ಬೇಕಂತೇಳಿ ಈಗ ಅನ್ಸಾಕತೈತ್ರಿ. ಏನು ಮಾಡೋಕ್ಕಾಗಲ್ಲ, ಟೈಮ್ ಮೀರೈತಿ. ಏನೋ ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡ್ರೆ ಯೂಸ್ ಇಲ್ಲ. ಈಗೀಗ ಅನ್ಸಾಕತೈತೆ ರೀ, ಎಲ್ಲ ಹೆಣ್ಮಕ್ಳು ಇವ್ರು ನೋಡಿದ್ರೆ ಹೆಣ್ಮಗು ಒಂದು ಇರಬೇಕಿತ್ತು ಬಿಡಬೇಕಿತ್ತು ಅನ್ನಿಸಾಕತೈತಿ. ಬಟ್ ನೋ ಯೂಸ್, ಏನು ಏನು ಅದಕ್ಕೆಲ್ಲ ಅವಕಾಶ ಇಲ್ಲ. ನನಗಿರೋದು ಅವರೇ ಇಬ್ಬರು ಮಕ್ಕಳು, ನಾನು ಯಾವುದೇ ರೀತಿ ಪ್ರಗ್ನೆಂಟ್ ಇಲ್ಲ. ಇಷ್ಟೇ, ಮತ್ತೇನಿಲ್ಲ. ಅದ್ಯಾಕೆ ಹಂಗೆ ಅನ್ಸಾಕತ್ತೈತೆ ಗೊತ್ತಿಲ್ಲ. ಏನಾದರೂ ಸ್ವಲ್ಪ ನಾನು ಹಿಂಗೆ ಬೆಲ್ಲಿ ಅಂದ್ರೆ ಹೊಟ್ಟೆ ಸ್ವಲ್ಪ ಭಾಗ ಕಾಣತೈತಿ ಅನ್ಸುತ್ತೆ. ಅದಕ್ಕೆ ನಾನು ಕೇಳತ್ತೀರಿ ಏನೋ ಗೊತ್ತಿಲ್ಲ. ಅದು ಯಾಕೆ ಹಂಗಾತಂದ್ರೆ ನಂಗೆ ಯಾವತ್ತೂ ಬಜ್ಜಿ ಇಲ್ಲ ರೀ. ಈಗ ಸ್ವಲ್ಪ ದಿನದಿಂದ ಹಂಗೆ ಕಾಣಿಸಾಕತೈತಿ ಅಂತ ಅಂದರೆ ನೀವು ಕಮೆಂಟ್ ಹಾಕತ್ತೀರಿ ಅಂತ ನಾನು ಅಂದ್ಕೊಂಡಿರ್ತೀನಿ. ಹಾಗಿದ್ರು ಕೂಡ ಯಾಕಂದ್ರೆ ನಾನು ಸುವರ್ಣ ಸದಸ್ಯಕ್ಕೆ ಹೋಗೋರು ಬಿಟ್ಟು ಬಂದೆ ಅಲ್ರಿ, ಅವಾಗಿಂದ ನಾನು ಪೂರ್ತಿ ಈಗ ನಾನು ಮೆಡಿಸನ್ ಮೇಲೆ ಇದ್ದೀನಿ. ಹೆವಿ ಟ್ಯಾಬ್ಲೆಟ್ಸ್ ಅದಾವು, ಅವ್ನು ತೊಗೊಂಡು ತೊಗೊಂಡು ಮೋಸ್ಟ್ಲಿ ನಂಗೆ ಆ ಥರ ಸ್ವಲ್ಪ ಹೊಟ್ಟೆ ಕಾಣಕತ್ತೈತಿ. ಗುಳ್ಗೆ ತೊಗೊಂಡ್ರೆ ನಂಗೆ ಹಂಗೆ ಆಗೋದು ರೀ, ಸೈಡ್ ಎಫೆಕ್ಟ್ ಭಾಳ ಆಗತ್ತೆ ನಂಗೆ ಗುಳ್ಗಿಯಿಂದ. ಹಾಗೆ ನನಗೆ ಏನಾದ್ರು ಹಾಸ್ಪಿಟ್ಲಿಗೆ ಹೋಗೋದು ಕಡಿಮೆನ ಹೆಂಗಾಗತ್ತೆ ಅಂತೇಳಿ ಒಬ್ಬೊಬ್ರಿಗೆ ಆಗಲ್ಲ ಔಷಧಿ. ಅದ್ರಾಗ ನಾನು ಒಬ್ಳು ಅಂತ ಕ್ಯಾಂಡಿಡೇಟ್. ಈಗ ಹತ್ತತ್ರ 2 ತಿಂಗಳಿಂದ ಬರೀ ಔಷಧಿ ಮೇಲೆ ಇದ್ದೀನಿ ಅಂದರೆ ಗುಳ್ಗೆ ತೊಗೊಂಡು ತೊಗೊಂಡು ಸ್ವಲ್ಪ ನಂಗೆ ಅದೇ ಹೊಟ್ಟೆ ಬಂದೈತೆ ಅಷ್ಟೇ, ಮತ್ತೇನಿಲ್ಲ. ಕ್ಲಿಯರ್ ಆಗೈತೆ ಅನ್ಕೋತೀನಿ ರೀ. ಓಕೆ ಸ್ನೇಹಿತರೆ, ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ವಿಡಿಯೋ ನೋಡಿರಿ. Thanks for watching.